ನನ್ನ ತುಂಬ ಇಷ್ಟದ ಪ್ರೀತಿಯ ಫೇವ್ರೇಟ್ ಜೋಡಿ ನೀವು.
Thank you.
Thank you, thank you, thank you.
Thank you.
How you doing? ಹೇಗಿದ್ದೀರಿ?
By God's grace, with your wishes, we are fine.
ಜೊತೆ ಜೊತೆಯಾಗಿ ಇದ್ದೀರಿ.
<laughs>
ನಾನು ಆಗ್ಲೇ ಹೇಳಿದ್ನಲ್ಲ ಒಂದಷ್ಟು ಓಪನಿಂಗು, ಒಂದಷ್ಟು ನೆನಪಾಯ್ತಾ ಏನಾರು?
ತುಂಬ ನೆನಪಾಯಿತು. ಅದರ ಜೊತೆಗೆ ನೀವೆಷ್ಟು ತಯಾರಿ ಮಾಡ್ಕೊಂಡಿದ್ದೀರಿ ಅದು ನೋಡಿ ಬಹಳ ಸಂತೋಷ ಆಯಿತು, ಆಶ್ಚರ್ಯ ಕೂಡ ಆಯಿತು, ಕುತೂಹಲ ಕೂಡ ಮೂಡಿಸಿದೆ, ಯಾರು ನಿಮ್ಗೆ ಇದನ್ನೆಲ್ಲ ಹೇಳಿದ್ದಾರೆ ಅಂತ.
ಅಭಿ ಪಿಕ್ಚರ್ ಬಾಕಿ ಹೇ. ವಿ ಎಷ್ಟೋ ಸಲ ಸಿಗ್ತಿರ್ತೀವಿ, ಮಾತಾಡ್ತಿರ್ತೀವಿ. ಅಪಾರ್ಟ್ ಫ್ರಮ್ that ಹಲವಾರು interview ಗಳಿಗೆ ನೀವು ಹೋಗಿರ್ತೀರಿ, ಮಾತಾಡ್ತಿರ್ತೀರಿ. This is going to be ಒಂದು ಸ್ಪೆಷಲ್ ಅಕೇಶನ್ ನಿಮಗೆ ಕ್ರಿಯೇಟ್ ಮಾಡಬೇಕು ಅಂತ. ಟೆಲ್ ಮಿ ಕೀರ್ತಿ, 22 ವರ್ಷದ ಮದುವೆ ಜೀವನ, ಕ್ಯಾಂಡಲ್ ಲೈಟ್ ಶೋಗೆ ನೀವಿಬ್ಬರು ಯಾವಾಗ ಹೋಗಿದ್ದ? ನೀವು ರಿಮೆಂಬರ್?
ಯಾ, ಇವತ್ತೇ ಬಂದಿದ್ದು.
ಹೌದಾ Keerthi?
Of course, of course.
Wow,
<laughs>
C newso newsu ಮೂಲಕ ಫಸ್ಟ್ ಟೈಮ್ ಇಬ್ಬರು ಜೋಡಿಗಳನ್ನ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಶೋಗೆ ನಾನು ಬರ್ಮಾಡ್ಕೊಂಡಿದ್ದೀನಿ ಅಂತ. ರಿಯಲಿ?
ಯಾ,
Really, really, really.
You never been ಊಟಕ್ಕೆ ಹೋಗೋಣ, ಕ್ಯಾಂಡಲ್ ಲೈಟ್ ಶೋಗೆ ಹೋಗೋಣ ಅಂತೆಲ್ಲ ಯಾವುದು ಪ್ಲ್ಯಾನ್ ಮಾಡಿದ್ದಿಲ್ವಾ?
ಇಲ್ಲ, ನಾವೆಲ್ಲ ಸ್ವಲ್ಪ ಲೈಟ್ ಜಾಸ್ತಿ ಇರೋ ಕಡೆನೇ ಹೋಗ್ತೀವಿ.
<laughs>
ಬಟ್ ಕ್ಯಾಂಡಲ್ ಲೈಟ್ ಯಾವಾಗಲೂ ಆದರೆ ಒಂದು ನಿಮ್ಮ ಮೇಲೆ ಫೋಕಸ್ ಆಗಿರುತ್ತೆ, ಪ್ಲಸ್ ಒಂದು ರೊಮ್ಯಾಂಟಿಕ್ ಗಳಿಗೆ ಅಂತ, ಗಂಡ ಹೆಂಡ್ತಿರ ನಡುವೆ ಅದು ಯಾವಾಗಲೂ ಚಂದ ಇರುತ್ತೆ ಅಂತ. ನೀವು ಹೇಳ್ತಿರ್ಬೇಕಾದ್ರೆ ನಾನು ನಂದು ಯೋಚನೆ ಮಾಡ್ಕೊತಾ ಇದ್ದೀನಿ, ಗುರು ಯಾವಾಗ್ಲಾರು ಹೋಗಿದ್ವಾ ಗೊತ್ತಿಲ್ಲ, ನಾನು ರೀಕಾಲ್ ಮಾಡೋಣ, let me recall.
ನನಗೇನು ಗೊತ್ತಾ, ನೀವೀಗ ನಮ್ಮ ಸಂದರ್ಶನ ತಗೊಳ್ತಾ ಇದ್ದೀರಿ, ಅದರ ಜೊತೆಗೆ ನಮ್ಮನ್ನು ಕರೆಸಿದಿರಿ, ಕ್ಯಾಂಡಲ್ ಲೈಟ್ ಡಿನ್ನರ್ ಕರೆಸಿದಿರಿ.
ಹಾಂ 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 ಹ್ಞೂ
ಇದು ಒಂದು ಕಡೆ ಸಂತೋಷ.
ಹ್ಞೂ
ಇನ್ನೊಂದು ಕಡೆ ನನಗೆ ಒಂದು ಆತಂಕ ಏನು ಅಂತಂದರೆ, ಇದನ್ನು ನಿಮ್ಮ ಶ್ರೀಮತಿಯವರು ನೋಡ್ತಾ ಇರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗಿದ್ದೀರಿ, ನನ್ನನ್ನು ಕರ್ಕೊಂಡು ಹೋಗಿದ್ದೀರಾ ಅಂತ ಕೇಳ್ತಾರೆ ಅಂತ.
ಹಾಂ ಹೌದು. ಓಕೆ ಮೀನಾ, ಮನೆಗೆ ಬಂದಮೇಲೆ ಮಿಕ್ಕಿದ್ ಮಾತಾಡೋಣ. ಬಟ್ thank you ಬಂದಿದ್ದಕ್ಕೆ. ಶುರು ಮಾಡ್ತಿದ್ವಿ ನಮ್ಮ ಶೋನ ನಾವೀಗ. ನಮ್ಮ ಚಾನಲ್ ಈಗ ಶುರುವಾಯಿತು, newso newsu. ಸೊ ನಾನು ನಿಮ್ಗೆ ಹೇಳಿದ ತಕ್ಷಣ what's comes to your mind Keerthi?
All the best. <laughs> Newso newsu, all the very best. And very nice.
ಅಭಿನಂದನೆಗಳು, ಅಭಿನಂದನೆಗಳು, ಆಮೇಲೆ ಶುಭಾಶಯಗಳು.
I really feel good.
ನಿಮ್ಮ ನಮ್ಮ ಪರಿಚಯ ಸುಮಾರು ದಶಕಗಳ ಪರಿಚಯ.
ಹೌದು.
ಮೊದಲ ದಿನದಿಂದ, ಮೊದಲ ಭೇಟಿಯಿಂದ ನಿಮ್ಮ ಬಗ್ಗೆ ಒಂದು ಆತ್ಮೀಯತೆ ಹುಟ್ಕೊಂಡಿದೆ, ಪ್ರೀತಿ ಹುಟ್ಕೊಂಡಿದೆ. ಹೋಗ್ತಾ ಹೋಗ್ತಾ ಅಭಿಮಾನ, ಗೌರವ ಕೂಡ ಬೆಳ್ಕೊಂಡಿದೆ. ಹಾಗಾಗಿ ನಿಮ್ಮ ಈ ಒಂದು ಹೊಸ ಪ್ರಯತ್ನಕ್ಕೆ, ಈ ಒಂದು ಹೊಸ ಪ್ರಯೋಗಕ್ಕೆ ಆ ಭಗವಂತನ ಸ್ವರೂಪ ಆಗಿರ್ತಕ್ಕಂಥ ನಮ್ಮ ವೀಕ್ಷಕರು, ಅವರ ಆಶೀರ್ವಾದ, ಅನುಗ್ರಹ ಯಾವಾಗಲೂ ಇರಲಿ, ನೀವು ಇನ್ನೂ ಬೆಳೀರಿ ಅಂತ ನಾನು ನಮ್ಮ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ಆಶಿಸ್ತೀನಿ.
ಹೆಸರೇಗೆ ಅನಿಸ್ತು ನಿಮ್ಗೆ?
ತುಂಬ ಚೆನ್ನಾಗಿದೆ, ತುಂಬ ಬಹಳ ಚೆನ್ನಾಗಿದೆ. ಇದು ಜಗಲಿ ಕಟ್ಟೆ ಮೇಲೆ ಕೂತ್ಕೊಂಡು ಹರಟೆ ಹೊಡೆಯೋ ಥರದ್ದು ಇದು ಶೀರ್ಷಿಕೆ.
ಹಾಂ,
ಇದು ನ್ಯೂಸೋ ನ್ಯೂಸು ಅದು.
Newso newsu.
ಹಾಗಾಗಿ ಅದು ತುಂಬ ನಾಟತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಶಿಸ್ತೀನಿ.
ನೈಸ್. ಅವ್ರು ವಿಶ್ ಮಾಡಲಿ ನಮಗೆ ಅಂತ. ನೀವು ಸಿನಿಮಾದವರಾಗಿರೋದ್ರಿಂದ ಅದರದ್ದೇ ಒಂದು ಸ್ಟೈಲ್ ಇರುತ್ತೆ ಅಂತ ಅದನ್ನ ನಿಮಗೆ ಕೊಡ್ತೀನಿ ನಾನೀಗ.
ಓಕೆ,
ನೀವು ನಮಗೆ ಆ ಮೂಲಕ ವಿಶ್ ಮಾಡ್ಬೋದು.
ಸರಿ ಸರಿ ಸರಿ.
ಓಕೆ, ನನ್ನ ಗೆಳೆಯ ಶ್ರೀಧರ್ ಶಿವಮೊಗ್ಗ ಅದನ್ನು ಇಲ್ಲಿ ತಂದ್ಕೊಡ್ತಾನೆ ಈಗ.
ಹಾಂ, ಹ್ಞೂ
Thank you Shri. Okay, ಇದೇನು ಅಂತ ಹೊಸದಾಗಿ ಹೇಳಬೇಕಾಗಿಲ್ಲ.
ಹ್ಞೂ ಹ್ಞೂ ಯಾ ಯಾ.
Clap board EWSO, ಕನ್ನಡದಲ್ಲಿ ನ್ಯೂಸು.
ನ್ಯೂಸೋ ನ್ಯೂಸು ಅಭಿನಂದನೆಗಳು ಹಾಗೂ ಶುಭಾಶಯಗಳು.
Thank you, ನಮಸ್ಕಾರ. newso newsu ಮಗದೊಂದು ಸ್ಪೆಷಲ್ ಎಪಿಸೋಡ್. ನಮ್ಮ ಜೊತೆ ಶುಭಾಶಯ ತಿಳಿಸುವಂತ Aniruddha Jatkar ಮತ್ತು ಕೀರ್ತಿಗೆ thank you so much.
Pleasure, pleasure.
ಸಿನಿಮಾದವರೆಲ್ಲ ಇದೆಲ್ಲ ಬಿಡಬಾರ್ದು ಅಂತ. ವೆರಿ ಸಿಂಪಲ್, ನಿಮಗೆ ಗೊತ್ತೇ ಇದೆ, candel light show ಅಂದಾಗ ಒಂದಷ್ಟು ತಿಂತ ತಿಂತ ಮಾತಾಡೋದು ಅಂತ. ಏನ್ ತಿನ್ನೋದು ಅನ್ನೋದಿದೆಯಲ್ಲ ಅಲ್ಲಿ ಪಾಯಿಂಟ್ ಬರುತ್ತೆ. Let's go. ಇವತ್ತಿನ ಶೋ ಸ್ಪೆಷಲ್ ಆಗಿ ಯಾಕಿರುತ್ತೆ ಅಂದ್ರೆ, ನಾವೀಗ ಒಂದು ಪ್ರಮಾಣ ಮಾಡ್ತಾ ಇದ್ದೀವಿ. ನಾನು, ಕೀರ್ತಿ ಮತ್ತು ಅನಿರುದ್ಧ್. ಅನಿ ಸರ್ ಎಲ್ಲರೂ ಸೇರಿ ಪ್ರಮಾಣ ಮಾಡ್ತಾ ಇದ್ದೀವಿ. Ani sir, let's go please. Pledge.
ಯಾ.
ನಾನು Harish nagraju, ನೀವು ನಾನು ಅಂತ ಹೇಳ್ಬೇಕಷ್ಟೇ. ನಾನು Harish nagraju.
ನಾನು
ನಾನು ಅನಿರುದ್ಧ್.
ಯಾರು ಹೇಳ್ಬೇಕಲ್ಲ?
ಕೀರ್ತಿ.
ಹಾ,
ಇವತ್ತಿನ ಈ ಶೋನಲ್ಲಿ
ಇವತ್ತಿನ ಶೋನಲ್ಲಿ
ನಮಗೆ ಇಷ್ಟ ಆಗುವ,
ನಮಗೆ ಇಷ್ಟ ಆಗುವ,
ನಮಗೆ ಇಷ್ಟ ಆಗುವ,
ಬಡಿಸುವ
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 ಎಲ್ಲ ಆಹಾರವನ್ನು
ಎಲ್ಲ ಆಹಾರವನ್ನು
ಎಲ್ಲ ಆಹಾರವನ್ನು
ತಿನ್ನುತ್ತೇವೆ.
ತಿನ್ನುತ್ತೇವೆ,
ತಿನ್ನುತ್ತೇವೆ.
diet ಅನ್ನ ಪಕ್ಕಕ್ಕಿಡ್ತೀವಿ.
ಡಯಟನ್ನು ಪಕ್ಕಕ್ಕಿಡ್ತೇವೆ.
Thank you.
Thank you.
Thank you.
ಇದು ಪ್ರಾಮಿಸ್ ಅಂತೂ ಮಾಡಿಸ್ಲೇಬೇಕಾಗಿತ್ತು ನಾನು. ಇಲ್ಲ ಅಂದ್ರೆ ಅನಿ ಸರ್ ದೇವರನ್ನಾಗೂ ತಿನ್ನಲ್ಲ ನನ್ನ ಪ್ರಕಾರ. ಅದು ಸ್ಪೆಷಲ್ ನನಗೀಗ.
ಅಲ್ಲ, ಎಲ್ಲ ಆಹಾರ ಹೇಳಿದ್ರಿ, ಎಷ್ಟು ಅಂತ ಹೇಳಿಲ್ವಲ್ಲ?
ಇಲ್ಲ, ಹಾಂ ಆಗ್ಬೋದು, ಅದು ಓಕೆ, ಅದು ಓಕೆ, ಅದೊಂದು ಲೀನಿಯನ್ಸ್ ಕೊಡ್ತೀನಿ ನಾನು ಅದನ್ನು.
ಸರಿ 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 ಸರಿ,
ಸೊ ಹಾಗಾಗಿ ನಾನು ಅದಕ್ಕೆ ಒತ್ತಾಯ ಮಾಡಲ್ಲ. ಬಟ್ ತಿನ್ನೋದಂತೂ ಟೇಸ್ಟ್ ಮಾಡಬೇಕು, ತಿನ್ನಲೇಬೇಕು, ಅದಂತೂ ನಿಜ.
ಖಂಡಿತ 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 ಖಂಡಿತ.
ಇಲ್ಲ ಅಂತ ಕಳಿಸೋ ಹಾಗಿಲ್ಲ. Let's see. ನಾನು ಇವತ್ತು ಶೋ ಶುರು ಮಾಡಬೇಕಾದ್ರೆ ನೀವು ಅಂದ್ರಲ್ಲಾಗ್ಲೇ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ ಅಂದರೆ ಎಲ್ಲ ತಿಳ್ಕೊಂಬಂದು ಕೂತಿದ್ದೀರಾ ನೀವು ಅಂತ.
ಹಾಂ,
ತುಂಬ ತಿಳ್ಕೊಂಡಿಲ್ಲ, ಆದರೆ ಒಂದಷ್ಟು ಕುತೂಹಲ ಇರುತ್ತೆ ನಿಮ್ಮ ಬಗ್ಗೆ ನನಗೆಲ್ಲ ಕೂಡ. Because I mentioned dharwad ದ ಕರ್ನಾಟಕ school ಮತ್ತು ಬೆಂಗಳೂರಿನ ಝೇವಿಯರ್ school ಎರಡನ್ನೂ ಕೂಡ ಮೆನ್ಷನ್ ಮಾಡಿದೆ, ನೀವಿಬ್ಬರು ಓದಿದಂಥ school ಅಂತ.
ಹೌದು ಹೌದು.
ಸಾಮಾನ್ಯ school ಅಂದಾಗ, ತಿನ್ನೋದು ಅಂದಾಗ ಏನು ನೆನಪಾಗುತ್ತೆ ಇಬ್ರು?
ಹ್ಞೂ.
school ಅಥವಾ ತಿನ್ನೋದು ಆ ಥರದ್ದೆಲ್ಲ.
ಒಂದು ತಿಂಡಿ ತೊಗೊಂಡು ಹೋಗ್ತಾ ಇದ್ದೆ ಮನೆಯಿಂದ, ನಮ್ಮ ತಾಯಿ ಮಾಡ್ತಾಯಿದ್ರು, ತಿಂಡಿ ತೊಗೊಂಡು ಹೋಗ್ತಾ ಇದ್ದೆ ಒಂದು.
ಹಾಂ, ಹ್ಞೂ ಹ್ಞೂ
ಎರಡನೇದಾಗಿ ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಗ್ಗೆ 7:30ರಿಂದ 11:30 ಶಾಲೆ ಸಮಯ.
ಹ್ಞೂ ಹ್ಞೂ
ಶನಿವಾರ ಬಂದ್ಬಿಟ್ಟು 11:30ರಿಂದ 5:30 ಸಮಯ ಇತ್ತು.
ಓಕೆ,
ಆಗ ನನಗೆ 1 ರೂಪಾಯಿ ಸಿಗೋದು, ನಮ್ಮ ತಾಯಿ ಕೊಡೋರು 1 ರೂಪಾಯಿ.
ಸ್ಕೂಲ್ಗೆ. ಹಾಂ,
ಅಂದರೆ ತಿಂಡಿ ಜೊತೆಗೆ ಸಂಜೆ ಹೊತ್ತು 4 ಗಂಟೆಗೆ ಆ ಥರ ಏನೋ ಒಂದು ಬಿಡುವಿನ ಸಮಯದಲ್ಲಿ ನಾವು ಅಲ್ಲಿ ಎದುರುಗಡೆ ಈ ಗಾಡಿಗಳು ತೊಗೊಂಬರ್ತಾರಲ್ಲ, ಗಾಡಿಗಳಲ್ಲಿ ನೆಲ್ಲಿಕಾಯಿ,
ಹಾಂ, ಹೌದು, ಕರೆಕ್ಟು. ಪೆಪ್ಪರ್ಮೆಂಟು, ಚಿಕ್ಕಿ, ಕಡಲೆ ಬೀಜ, ಜಾಮೂನ್ ಥರದ್ದೇನೋ ಒಂದು ಅವೆಲ್ಲ ಇರ್ತಾವಲ್ಲ, ಎಲ್ಚಿ ಹಣ್ಣು, ಹಾಂ ಅವೆಲ್ಲ.
ಪೆಪ್ಪರ್ಮೆಂಟು ಅದೆಲ್ಲ ಸಿಗೋದು, ಚಿಕ್ಕಿ. ಹೌದು, ಎಲ್ಲ. ಹೌದು. ಅದು ಇವತ್ತಿನ ಸ್ಕೂಲ್ಗಳ ಶಾಲೆಗಳಲ್ಲಿ ನಾನು ಆವರಣದಲ್ಲಿ ನಾನು ನೋಡೋದೇ ಇಲ್ಲ, ನಾನು ನೋಡೇ ಇಲ್ಲ ನಾನು.
ಹಾಂ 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 ಹಾಂ
ಇರಬಹುದೇನೋ, ಆದರೆ ಬೆಂಗಳೂರಲ್ಲಂತೂ ನೋಡಿಲ್ಲ ನಾನು.
ಓಕೆ.
ಆದರೆ ನಮ್ಮ ಶಾಲೆಗಳಲ್ಲಿ ಅದು ಸಿಗೋದು, ಆ ಆವರಣದಲ್ಲಿ ಸಿಗೋದು, ಬುಟ್ಟಿಗಳಲ್ಲೆಲ್ಲ ತೊಗೊಂಬರೋದು.
ಬುಟ್ಟಿಲೆಲ್ಲ ತೊಗೊಂಬರ್ತಾ ಇದ್ವಿ. ಹಾಂ,
ಕಾಡಿ
ನಾಲ್ಗೇನು ಹಿಂಗ್ ಮಾಡ್ತಾ ಇದಾರೆ ಅನಿ ಸರ್. ನೈಸ್. ಓಕೆ, ಬಿಫೋರ್ ಜಾಸ್ತಿ ಮಾತಾಡೋಕೆ ಮುಂಚೆ ಅನಿ ಸರ್ಗೆ ನಾನು ಬೇಜಾರಂತೂ ಮಾಡಲ್ಲ, because ನಾನು ಏನು ಸುಮ್ಮನೆ ಬಂದು ಕೂತಿಲ್ವಲ್ಲ ಇಲ್ಲಿ. Okay, let me have that ಬುಟ್ಟಿ please, that ಬುಟ್ಟಿ please, that one ಬುಟ್ಟಿ please.
ಯಾರ್ Oh, so nice. This is real surprise. This is a real surprise.
Aha.
Wow, Ani sir ಯೋಚನೆ ಮಾಡ್ಬೇಕಾರೆ ಹಿಂಗೆ ಅಂದಿದ್ರು ನಾಲ್ಗೆ ಒಂದ್ಸರಿ.
<laughs>
ಇನ್ನಿದು ಅಪ್ಪಟ ಅವರ school days ನೆನಪಿಸುವಂಥ ತಿಂಡಿ ಪದಾರ್ಥಗಳು, ಇಡೀ ಬುಟ್ಟಿ.
ಹೌದು ಹೌದು ಹೌದು.
Over to you Ani sir.
Oh, thank you, thank you so much, thank you.
See this ನೋಡೋಣ.
That's so nice.
Really nice, it's really nice.
Tell me, ಇಷ್ಟ ವೈಸ್ ಈ ಇಷ್ಟಪಡುವ ತಿಂಡಿಯಲ್ಲಿ ಆನ್ ಪ್ರಯಾರಿಟಿ ಫಸ್ಟ್ ಯಾವ್ದು? ಎಲ್ಲ ನಿಮ್ಮ school ತಿಂಡಿನೇ.
ತುಂಬ ಕಷ್ಟ ಇದೆ, ಯಾಕಂದ್ರೆ ನನಗೆಲ್ಲಾನು ಇಷ್ಟ ಎಲ್ಲ.
ಹಾಂ, ನಿಮ್ಮ school ತಿಂಡಿ which you want to taste first?
ಹೌದು.
ಕಡಿಮೆ ಕ್ಯಾಲರೀಸ್ ಇರುತ್ತೆ ತಗೊಂಡು ತಿನ್ಬೇಕು ಅಂತ ಏನಾರು?
<laughs>
ಓಕೆ, ಆಮೇಲೆ ಬೋಟಿ ಹೆಂಗೆ ತಿಂತಿದ್ರಿ? ಅಯ್ಯೋ, ಅಷ್ಟೊಂದು ಡೀಸೆಂಟ್ ಆಗ ಬೋಟಿ ತಿನ್ನೋದು ಹೇಗೆ?
Hmm. <laughs>
ಅಟ್ಲೀಸ್ಟ್ ತಿಂದೇ ಇದ್ರು, ತಿಂದೇ ಇದ್ರು, ಕಮಾನ್ ಬೋಟಿ. ಹಾಂ, ತಿಂದೇ ಇದ್ರು. ಹಾಂ, ಓಕೆ, ಕೀರ್ತಿ ಗೋಯ್.
Oh, I am good at it.
ಹಾಂ ಹಾಂ, ಮತ್ತೆ ಸಿ I love Keerthi.
<laughs>
ಹಾಂ, ಕಮಾನ್ ಅವರ ಕೀರ್ತಿ. ಹಾಂ, okay,
If I don't eat also, I love it.
ಈ ಬೇರೆ ತಗೊಳ್ಳಿ, ಬೆರಳು ಹೋಗುತ್ತೆ. ಆ ಬೆರಳು ಹೋಗ್ದೋದ್ರೆ ಬೇಜಾರಾಗ್ಬಿಡೋದಲ್ಲ ತಗೊಂಡಾಗ.
ಹೌದು.
ಸ್ಕೂಲಲ್ಲಿ ಬೆರಳು ಹೋಗ್ಬೇಕು, ಅವಾಗಲೇ ಇಷ್ಟ.
<laughs> Yeah. But I'm not going to eat. <laughs>
Thank you.
It reminds me of school. Oh God.
Yeah yeah
ಶುಂಠಿ ಪೆಪರ್ಮೆಂಟು your favourite ಅಲ್ಲ ನೀರು ಸರ್?
ತುಂಬ ನನಗೆಲ್ಲಾನು ಇಷ್ಟ, ಜಾಸ್ತಿ ತಿನ್ನಲ್ಲ ನಾನು,
ಹಾಂ, ಅಲ್ಲೊಂದು ತುಂಬ ಫೇವ್ರೇಟ್ ಒಂದಿದೆ ನಿಮ್ಮದು. ಇನ್ನೊಂದು ಫೇವ್ರೇಟ್ ಇದೆ, ನೀವು ಗಮನಿಸಿಲ್ಲ ಅಲ್ಲಿ.
ಎಲ್ಲ ಇಷ್ಟ ನನಗೆ.
ಯಾವ್ದು ಹೇಳಿ?
Chigli.
ಹಾಂ,
ಇದು ಚೆನ್ನಾಗಿದೆ.
ಓಪನ್ it ಒಂದು ಓಪನ್ ಮಾಡಿ. ಇದೆಲ್ಲ ಅಪಟೈಟ್, ಇದು ತೊಂದರೆ ಇಲ್ಲ.
ಈ ನಿಮ್ಮ ಕಾರ್ಯಕ್ರಮದ ಪರಿಕಲ್ಪನೆಯೇ ಇಷ್ಟ ಆಯಿತು. ನಾನು ಇದುವರೆಗೂ ಸಾಕಷ್ಟು ಸಂದರ್ಶನಗಳಲ್ಲಿ ಹೋಗಿದ್ದೀನಿ,
ಹಾಂ,
I'll remember.
ಆದರೆ ಈ ಬುಟ್ಟಿ ಸಿಗಲಿಲ್ಲ ನನಗೆ.
<laughs> Me, I'm not. ನನಗೆ ಹುಳಿ, ಗಾಡ್.
ಓ ಹಾಗೆ. ಬಟ್ ಅನಿ ಸರ್ಗೆ ಭಾಳ ಫೇವ್ರೇಟ್ ಅದು.
He's his favorite.
ಈ ಹಳ್ಳಿ ಕಡೆ ಹುಣಸೆ ಹಣ್ಣು, ಅದಕ್ಕೊಂಚೂರು ಬೆಲ್ಲ ಇದೆಲ್ಲ ಹಾಕಿ ಕುಟ್ಬಿಟ್ಟು, ಈಗ ಅದು ಮಾಡರ್ನ್ ಆಗಿ ಬಂದಿದೆ ಅದು.
ಹೌದೌದು.
ಹಾಂ, How's it? ಇನ್ನು ಕಡಲೆ ಬೀಜಗಳು, ಪುರಿ ಉಂಡೆ, ಸೀಬೆ ಹಣ್ಣು ನೆನಪಾಗ್ಬೇಕಲ್ಲ ಅದು.
ನನಗೆ ನನ್ನ ಫೇವ್ರೆಟ್ ಸೀಬೆ ಹಣ್ಣು. I
ನೋಡಿದ್ರ, ಅದು ಇಟ್ಟಿದ್ದೀವಿ.
ಉಪ್ಪು ಖಾರ
love ಸೀಬೆ ಹಣ್ಣು. ಯಾ.
ಉಪ್ಪು ಖಾರ ಬೇಕಾ?
ಇಲ್ಲ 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 ಇಲ್ಲ.
ಆನ್ ಸ್ಪಾಟ್ ಇದೆ ಉಪ್ಪು ಖಾರ. ನಾನು ಮಾಡ್ಕೊಡ್ತೀನಿ. ನಾನು ಹೆಂಗೆ ಗೊತ್ತಾ, ನಾನು ಅಕ್ಕಮ್ಮ ಉಪ್ಪು ಖಾರ ಬರಲಿ, ನಾವೆಲ್ಲದಕ್ಕೂ ಹಿಂಗೆ ರೆಡಿ ಆಗಿರ್ತೀವಿ. ಸಿ ಮುಗೀತಲ್ಲ,
Thank you Raja, thank you.
C ಮುಗೀತಲ್ಲ, ಒಂದು ಟೇಸ್ಟ್ ನೋಡೋಣ ಸುಮ್ಮನೆ.
ಈ ಕಾರ್ಯಕ್ರಮನ ಚಿತ್ರೀಕರಣ ಮಾಡ್ತಿರೋರು ಸುಮಾರು ಜನ ಇದ್ದಾರೆ, ಬೇಜಾರು ಮಾಡ್ಕೋಬೇಡಿ. ಈ ಬುಟ್ಟಿಲಿರೋದು ಎಲ್ಲ ಹಂಚ್ಕೊಳ್ತೀನಿ ನಾನು ಆಮೇಲೆ.
ಎಸ್ ಪ್ಲೀಸ್. ಚೆನ್ನಾಗಿದೆ. ಏ ನಂಗೂ ಕೊಡ್ರಪ್ಪ ಒಂಚೂರು, ನಂಗೆ ಯಾಕೋ ಇವತ್ತು ತಿನ್ಬೇಕು ಅನಿಸ್ತದೆ.
ಹ್ಞೂ, it's yummy.
ಹಾಂ, ಇನ್ನೇನು ತಾಸಾಗ್ತದೆ? ಇನ್ನು ಯಾವುದೋ ಟೆಸ್ಟ್ ಮಾಡೋ ಆಸೆ ಆಗ್ತದೆ.
ಇಲ್ಲ, ನನಗೆ ತುಂಬ ಇಷ್ಟ ಇದೆಲ್ಲ, ಎಲ್ಲ ನನಗೆ ತುಂಬ ತುಂಬ ಇಷ್ಟ ನನಗೆ.
ಕಡಲೆ ಬೀಜ ಪ್ರೋಟೀನ್, diet ಒಳ್ಳೇದು.
ಏನು ಮಾಡೋಣ, ಈ ಕೆಲವು ಸತಿ ಡಯಟಿಂದ ಎಲ್ಲ ಕಡಿಮೆ ತಿನ್ನಿ ಕಡಿಮೆ ತಿನ್ನಿ.
He loves chikkis also.
I love everything.
ತೋರಿಸಿ ಅಟ್ಲಿ ತಿಂದೆ ಅದು ತೋರಿಸ್ಬೋದು, ಹೇಳ್ಬೋದಲ್ಲ. ಏನದ?
ನಿಂಬೆ ಹುಳಿ ಇದೆಲ್ಲ, ಇದು 10 ಪೈಸೆ ಇದು, 5 ಪೈಸೆದು ಚಿಕ್ಕದಿರೋದು.
5 ಪೈಸಾ. ಹಾಂ ಓಕೆ, 5 ಪೈಸಾ ರೀ. ಹಾಂ, ರೌಂಡ್ ರೌಂಡ್ ಸಣ್ಣ ಸಣ್ಣ.
ಅಲ್ಲಲ್ಲ, ರೌಂಡ್ ರೌಂಡ್ ಅಲ್ಲ, ಇದೇ ಶೇಪು ಚಿಕ್ಕದಿರೋದು.
ಹಾಂ, ಇದ್ರದ್ದೇ ಚಿಕ್ಕದು. ಹಾಂ ಓಕೆ, ಓಕೆ. ಇಷ್ಟರಲ್ಲಿ ಒಂದು ಐಟಮ್ ಇದೆ, ನಾನು ಅವಾಗಿಂದ ಕಾಯ್ತಾ ಇದ್ದೀನಿ, ಕೀರ್ತಿ ಕಮೆಂಟ್ ಮಾಡ್ತಾರೆ, ಕೀರ್ತಿ ಕಮೆಂಟ್ ಮಾಡ್ತಾರೆ ಅಂತ. ಇನ್ನೊಂದು ಕೀರ್ತಿಯ ಡೈ ಹಾರ್ಡ್
ಜಾಮೂನ್ ಇದೆ, ಜಾಮೂನ್ ಇದೆ.
ನೋಡೋಣ.
She loves jamuns.
I love chikkis too.
ಆಮೇಲೆ ಇನ್ನೊಂದು ನಿಮ್ಮ ಡೈ ಹಾರ್ಡ್ ಕ್ಲೂ ಕೊಡ್ಲಾ?
ನಂಗೆ chikki.
ಕ್ಲೂ ಕೊಡಿದ್ರೆ ಕ್ಲೂ ಕೊಡ್ತೀನಿ.
ಹ್ಞೂ, yeah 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 of course.
Okay, shall I give the clue?
ಓ ಇಲ್ಲ, ಅದು ಕೆಲವುದು ಒಳಗಡೆ ಇದೆ ಇಲ್ಲಿ.
ಇಲ್ಲ, ಯಾವ್ದು ಇಲ್ಲ ಇದು. ಕ್ಲೂ ಕೊಡ್ಲಾ?
ಆಹಾ, ಹ್ಞೂ
Okay Keerthi, flashback, Xavier school,
ಹ್ಞೂ.
first shop.
ಕೊಬ್ಬರಿ ಮಿಠಾಯಿ. <laughs> I like ಕೊಬ್ಬರಿ ಮಿಠಾಯಿ.
ಆಮೇಲೆ ಆಪ್ಷನ್ ಇನ್ನೊಂದು ಇನ್ನೊಂದು ಇನ್ನೊಂದು.
Then is there? Oh yeah, murukku.
ಕೀರ್ತಿ ಎಷ್ಟು ಸರಿ ತಿಂದಿದಾರೋ ಗೊತ್ತಿಲ್ಲ ಅಲ್ಲ?
ನನಗೆ ಕೊಬ್ಬರಿ ಮಿಠಾಯಲ್ಲಿ ಅವರು ಪಿಂಕ್ ಕಲರ್ ಹಾಕ್ಕೊಡೋರು.
ಹ್ಞೂ ಹಾಂ Okay, first shop ಹೌದು.
That was a Kaka shop, first shop, Kaka shop.
ಹ್ಞೂ ಹಾಂ ಹಾಂ
He was a Malayali. So I used to love that colour of that. It was my dress colour ಅನ್ಕೊಳ್ಳಿ.
ಹಾಂ Okay
That used to be 10 paisa. Used to give four of that.
okay, ಓ ಹಂಗೆ. ಹಾಂ
Every day I used to ask, ನಮ್ಮ ಅಜ್ಜಿ ಕೇಳ್ತಾ ಇದ್ದೆ, ಅಜ್ಜಿ, we had an account there.
ಹ್ಞೂ ಹ್ಞೂ ಹ್ಞೂ
ಅಜ್ಜಿನ ಹೋಗಿ ತೊಗೊಂಬರಲ್ಲ, ಹೋಗಿ ತಿನ್ನೋಗು. Every day I used to eat ಕೊಬ್ಬರಿ ಮಿಠಾಯಿ because of that colour. Used to do it so well.
ನೋಡಿ ಹೆಂಗೆ ಫಾಲೋ ಅಪ್ ಮಾಡಿದೀವಿ ನಾವು.
<laughs>
ನಾವು ಫಸ್ಟ್ ಶಾಪ್ ಬಿಟ್ಟಿಲ್ಲ, ಝೇವಿಯರ್ school ಹತ್ರ ಇರೋ ಫಸ್ಟ್ ಶಾಪ್ ಬಿಟ್ಟಿಲ್ಲ ನಾವು. ಬೆಣ್ಣೆ ಮುರುಕು ಕೊಬ್ಬರಿ ಮಿಠಾಯಿ ಕೀರ್ತಿಗೆ ತುಂಬಾ ಇಷ್ಟ ಅಂತ.
ಆಕ್ಚುಲಿ ಜಾಮೂನ್ ಒಂದು ಸ್ಟೋರಿ ತುಂಬಾ ಚೆನ್ನಾಗಿದೆ. ಅನಿಸರ್ ನೆನಪಿಸ್ಕೊಂಡಿಲ್ಲ, ಗೊತ್ತಿಲ್ಲ, ಚಿಕ್ಕ ವಯಸ್ಸಲ್ಲಿ. ರಿಮೆಂಬರ್?
ಹೌದೌದು, ಯಾ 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 ರಿಮೆಂಬರ್.
ಹಾಂ, ಒಬ್ರು ಮನೆಗೆ ಹೋಗಿರ್ತಾರೆ.
ಹೌದು, ಹಬ್ಬ ನೀವು ಸಿಕ್ಕಾಪಟ್ಟೆ ತಯಾರಿ ಮಾಡ್ಕೊಂಡಿದ್ದೀರಿ.
ಹಾಂ, ಏನಾಯ್ತು?
ನಾನು ಮೊದಲನೇ ಬಾರಿ ಅದು ಅದರ ರುಚಿ ನನಗೆ ಅಂದರೆ ನನಗೆ ಗೊತ್ತೇ ಇರಲಿಲ್ಲ, ಈ ಜಾಮೂನ್ ಪ್ರಕಾರನೇ ಗೊತ್ತಿರಲಿಲ್ಲ.
ಹಾಂ ಹಾಂ
ಒಂದು ಮದುವೆಗೆ ಹೋಗಿದ್ವಿ ನಾವು, ತುಂಬ ದೂರ ಹೋಗಿದ್ವಿ.
ಹಾಂ ಹಾಂ
ಅಲ್ಲಿ ಇದನ್ನು ತಿಂದು ನಮ್ಮ ತಾಯಿಯವ್ರ ಹತ್ರ ಕೇಳಿದ್ದೆ, ಏನಿತ್ತದು, ತುಂಬ ಚೆನ್ನಾಗಿತ್ತು, ನಿನಗೆ ಇಷ್ಟ ಆಯ್ತಾ ಅದು, ಸರಿ ನಾನು ಮಾಡ್ಕೊಡ್ತೀನಿ ಅಂತ ಮನೇಲಿ ಮಾಡಿದ್ರು ಅದನ್ನು.
ಓಕೆ
ಸೊ ಅದು ನನಗೆ ತಿಳಿವಳಿಕೆ ಬಂದಾಗಲಿಂದ ನನಗೆ ಗೊತ್ತಿರೋ ಮೊದಲನೇ ಸಿಹಿ ಪದಾರ್ಥ ಅದು ಜಾಮೂನು.
ಓಕೆ ಜಾಮೂನು. ಹಾಂ, ವಾ,
ಗೊತ್ತಿಲ್ಲದೆ ಇರೋದು.
ನೈಸ್ ಯಾ.
ಯಾ ಯಾ
ಆ್ಯಕ್ಚುಲಿ ಇವಾಗ ಎಲ್ಲ ಗೊತ್ತಿದೆ.
ಹ್ಞೂ ಹ್ಞೂ
When in ಆ point of time all were new, very new.
Yeah yeah yeah
For all of us, certain things were very very new.
See, ನಾವೆಲ್ಲರೂ ಇದ್ರ ಜೊತೆ ಎಷ್ಟು ಚೆನ್ನಾಗಿ ಬೆಸ್ತೋಗ್ಬಿಟ್ಟಿದೆ ಅಲ್ಲ ನಮ್ಮ ಬಾಲ್ಯಗಳು.
ಹೌದು ಹೌದು.
ಹೌದು ಹೌದು.
ನಿಜ ಹೇಳಬೇಕು ಅಂತಂದರೆ we are the lucky ones ಅಂತಂತ ಅನ್ಸುತ್ತೆ ನನಗೆ. Our generation is the fortunate ones ಅಂತ ಅನ್ಸುತ್ತೆ.
ಹಾಂ,
ಯಾಕಂತಂದರೆ ಹಿಂದಿನ ಪೀಳಿಗೆದು ನಮಗೆ ಗೊತ್ತು, ಅಲ್ಲಿ ಅಷ್ಟೊಂದು ಅಭಿವೃದ್ಧಿ ಏನೂ ಇರಲಿಲ್ಲ.
ಹೌದು, ಕರೆಕ್ಟ್.
ನಮ್ಮ ಪೀಳಿಗೆನು ನಮ್ಮ ಮುಂದಿನ ಪೀಳಿಗೆ ಏನು ನೋಡ್ತಾ ಇದ್ದೀವಿ, ಈ ಅಭಿವೃದ್ಧಿ ಏನು ಆಗ್ತಾ ಇದೆ ಅಂತಂದರೆ ಎಲ್ಲ ದೃಷ್ಟಿಯಲ್ಲೂ ಅಭಿವೃದ್ಧಿ ಏನಾಗ್ತಾ ಇದೆ, ಆ ಪೀರಿಯಡು ನಮಗೆ ಗೊತ್ತು, ಕಾಲನೂ ಗೊತ್ತು.
ಹಾಂ, ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ ಇದು, ಬಟ್ ನಮಗೆ ಗೊತ್ತಿದೆ, ನಮ್ಮ ತಂದೆ ತಾಯಿಯವ್ರಿಗೂ ಗೊತ್ತಿದೆ ಇದು.
ಕರೆಕ್ಟ್. ಹೌದು
ಬಾಂಬೆ ಮಿಠಾಯಿ ಅಂತ ಬರೋದು, ಬುಡ್ಡಿ ಕೆ ಬಾಲ್ ಅಂತ
ಹೌದು,
ಬುಡ್ಡೆ ಕೆ ಬಾಲ್.
ಬರೋದು,
ತೆಗೆದು ಎಲ್ಲ ಮಾಡಿ ಇದು ಮಾಡಿ. Correct, very nice.
We used to stand and ಅವರು ನಮಗೆ ವಾಚ್ ಹಾಕ್ಕೊಡಿ, ನಮ್ಗೆ ಉಂಗುರ ಬೇಕು.
ವಾಚ್ ಮಾಡ್ಕೊಡ್ತಿದ್ರು.
ಇದೆಲ್ಲ ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ.
ಕರೆಕ್ಟ್.
ಜಾತ್ರೆ ಅನ್ನೋದು ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ, ಸಂತೆ ಅನ್ನೋದು ಗೊತ್ತಿಲ್ಲ. ಆಮೇಲೆ ನಾನು ಹೇಳಿದ್ನಲ್ಲ, 1 ರೂಪಾಯಿ, 10 ಪೈಸಾ, 5 ಪೈಸಾ, ಇದರ ಬೆಲೆ ನಮಗೆ ಗೊತ್ತು, ಇದು ಇವತ್ತಿನ ಮಕ್ಕಳಿಗೆ ಗೊತ್ತಿಲ್ಲ.
5 ಪೈಸಾ. Very true. So nice of you, thank you. ಅಂದರೆ ಇದಕ್ಕೆ ಎಷ್ಟು ಚೆನ್ನಾಗಿ
Thank you to you, thanks to you.
There is only one thing missing in that.
ಏನು lollipop?
Lolly, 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 which used to come.
ಹಾಂ,
Candy, lolly, lolly, yeah, yes.
O, ಅದಾ ಎಷ್ಟು ಬರ್ತಿತ್ತು, ಅವಾಗಿಂದ ಹತ್ತಿರ್ತಿತ್ತು. Okay okay,
Color, color, color lollies.
I'll get you,
<laughs>
next time I'll get you. ಆದರೆ ಅಲ್ಲೂ ಟ್ವಿಸ್ಟ್ ಇಡ್ತೀನಿ, ಕಲರ್ ಕಲರ್ ನೆನ್ಪಿಟ್ಕೊಳ್ಳಿ, ಲಾಲೀಸ್ ನೆನ್ಪಿಟ್ಕೊಳ್ಳಿ. Welcome back to ಈ ಬುಟ್ಟಿ ಕೊಟ್ಟು ವಾಪಸ್ ಬರ್ತೀನಿ, ಪ್ಲೀಸ್ ಕಳ್ಸೋಣ.
thank you, thank you.
Sure.